Sir ನಮಸ್ಕಾರ.
ಹಾಂ.
ನಮಸ್ಕಾರ ರೀ ಸರ್. ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆ ಅಂತ ತೋರ್ಸಕ್ಕೆ ಬಂದಿದ್ರಿ ಹೇಳಿ?
ಇದು joint pain, shoulder.
Joint pains, shoulder pain, ಹಾಂ, ಭುಜ ನೋವು, ಸೊಂಟ ನೋವು, ಮೊಣಕಾಲು ನೋವು ಇದೆಲ್ಲ ಇತ್ತಲ್ವಾ?
ಹಾಂ.
ಈಗ ನಮ್ಮಲ್ಲಿ ಮೆಡಿಸಿನ್ ತಗೊಂಡ್ಮೇಲೆ ಇದೆಲ್ಲ ಭುಜ ನೋವೆಲ್ಲ ಕಮ್ಮಿ ಆಗಿದೆಯಾ, ಹೇಗೆ ಇದೆಯಾ?
ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗಿದೆಯಲ್ಲ?
ಹ್ಞೂ, ಕಡಿಮೆ.
ಮೊಣಕಾಲು ನೋವು ಕಡಿಮೆ ಆಗಿದೆ, ಸೊಂಟ ನೋವು
ಹ್ಞೂ, ಸೊಂಟ ನೋವು ಕಮ್ಮಿ ಆಗಿದೆ.
ಎಲ್ಲ ಕಮ್ಮಿ ಆಗಿದೆ. ಈಗ ಬೆರಳಿಂದ ಒಂದು ಸ್ವಲ್ಪ ಇದೆ ಅಲ್ವಾ?
ಹಾಂ.
ಅಂತೂ ಮತ್ತೆ ಅದಕ್ಕೆ ತೊಗೊಳಕ್ಕಂತ ಬಂದ್ರಿ. ಈಗ ಕುಂಭಮೇಳಕ್ಕೆಲ್ಲ ಹೋಗಿ ಬಂದ್ರಿ, ಟ್ರಿಪ್ ಎಲ್ಲ ಹೋಗಿ ಬಂದ್ರಿ ನಾರ್ತ್ ಇಂಡಿಯಾ.
ಹಾಂ, ಹೋಗಿ ಬಂದೆ ಸರ್.
ಎಷ್ಟು ದಿನ ಹೋಗಿದ್ರಿ?
ಹಾಂ, ಹೋಗಿ ಆರು ದಿವಸ ಹೋಗಿ.
ಆರು ದಿವಸ ಹೋಗಿ. ಅಲ್ಲೆಲ್ಲ ಏನು ಸಮಸ್ಯೆ ಆಗಿಲ್ಲ?
ಏನು ಸಮಸ್ಯೆ ಆಗಿಲ್ಲ.
ಹ್ಞೂ, ಆರಾಮಾಗಿ ಎಲ್ಲ ಕಡೆ ಓಡಾಡಿದ್ರಿ?
ಹಾಂ, ಒಳ್ಳೆ.
ಹಾಂ, ಓಕೆ. ಸೈಡ್ ಎಫೆಕ್ಟ್ ಏನಾರ?
ಸೈಡ್ ಎಫೆಕ್ಟ್ ಏನಿಲ್ಲ.
ಏನಿಲ್ಲಲ್ಲ? ಖುಷಿ ಇದೆಯಲ್ಲ?
ಹ್ಞೂ, ಖುಷಿ.
ಓಕೆ. ಅದಕ್ಕೂ ಬೆರಳಿಗೂ ಸೇರಿಸಿ ಕೊಡ್ತೀನಿ ಈಗ ನಾನು.
ಹಾಂ.
ಒಟ್ಟು ಇದೆಲ್ಲ ಕಮ್ಮಿ ಆಗಿದೆಯಲ್ಲ, ಭುಜ ನೋವು, ಕುತ್ತಿಗೆ ನೋವು?
ಹಾಂ, ಭುಜ ನೋವು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಐತೆ, ಸ್ವಲ್ಪ ಕಡಿಮೆ ಆಗಿದೆ.
ಹಾಂ, ಕಡಿಮೆ, ಮುಂಚೆಗಿಂತ ಭಾಳ ಕಡಿಮೆ ಆಗಿದೆಯಲ್ಲ?
ಮುಂಚೆಗಿಂತ ಕಮ್ಮಿ ಆಗಿದೆ.
ಓಕೆ ಓಕೆ, ಒಳ್ಳೆಯದಾಗಲಿ. Thank you.